ನಾಡಿನ ಸರ್ವ ಜನತೆಗೆ ಹೊಸ ವರ್ಷ 2025ರ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ಜೋಸೆಫ್ ಬೈಲಾ, ಶ್ರೀ ವಿಶ್ವನಾಥ್ ಕೋಳಿ, ಶ್ರೀ ಅಭಿಲಾಷ್ ನಾಯ್ಕ್, dandeli hidden valley home stay, ಬಿರಿಯಂಪಾಲಿ, ಅಕೋಡ, joida taluk. ಹಚ್ಚ ಹಸಿರಿನ ಪ್ರಕೃತಿಯ ಸಿರಿ ಸೊಬಗಿನ ನಡುವೆ ಪ್ರವಾಸಿಗರನ್ನು ಕೈಬೀಸಿ ಕರೆಯುವ ರುದ್ರ ರಮಣೀಯವಾದ ಪ್ರವಾಸಿಗರ ಮೆಚ್ಚಿನ ಹೋಮ್ ಸ್ಟೇಯೇ dandeli hidden valley home stay. Joida ತಾಲೂಕಿನ ಬಿರಿಯಂಪಾಲಿ ಗ್ರಾಮದ ಅಕೋಡದಲ್ಲಿರುವ dandeli ಹಿಡನ್ ವ್ಯಾಲಿ ಹೋಮ್ ಸ್ಟೇಯು ಸುಸಜ್ಜಿತವಾದ ಹಾಗೂ ಅಷ್ಟೇ ವಿಶಾಲವಾದ ಮತ್ತು ಗುಣಮಟ್ಟದ ಸೇವೆಯ ಮೂಲಕ ಪ್ರವಾಸಿಗರ ಮನಗೆದ್ದ ಹೋಮ್ ಸ್ಟೇಯಾಗಿದೆ. ಆಕರ್ಷಕ ರೂಮ್ಸ್ಗಳು, ಈಜುಕೊಳ, ವಾಕಿಂಗ್ ಪಾತ್, ಪಕ್ಷಿಗಳ ಕಲರವ, ಹಚ್ಚ ಹಸಿರಿನ ವೈಭವ, ಇದು dandeli ಹಿಡನ್ ವ್ಯಾಲಿ ಹೋಮ್ ಸ್ಟೇಯ ವಿಶೇಷ. ನೋಡಲು joida ದಾಂಡೇಲಿ ಚಂದ, ಪ್ರವಾಸಿಗರಿಗೆ ಉಳಿಯಲು dandeli ಹಿಡನ್ ವ್ಯಾಲಿ ಹೋಮ್ ಸ್ಟೇಯೇ ಚಂದ. ನೀವು ಬನ್ನಿ, ನಿಮ್ಮವರನ್ನೂ ಕರೆತನ್ನಿ ನಮ್ಮ ನಿಮ್ಮೆಲ್ಲರ dandeli ಹಿಡನ್ ವ್ಯಾಲಿ ಹೋಮ್ ಸ್ಟೇಗೆ. ಹೊಸ ವರ್ಷವು ಸರ್ವ ಜನತೆಗೂ ಸಂತೋಷ, ಸಮೃದ್ಧಿ, ನೆಮ್ಮದಿಯನ್ನು ಹೊತ್ತು ತರಲಿ. ಸರ್ವರ ಜೀವನ ಸದಾಕಾಲ ಖುಷಿಯಿಂದ ತುಂಬಿರಲಿ. ಹೊಸ ವರ್ಷವು ಸರ್ವ ಜನತೆಗೂ ಸಂತೋಷ, ಸಮೃದ್ಧಿ, ನೆಮ್ಮದಿಯನ್ನು ಹೊತ್ತು ತರಲಿ. ಸರ್ವರ ಜೀವನ ಸದಾಕಾಲ ಖುಷಿಯಿಂದ ತುಂಬಿರಲಿ. ನಾಡಿನ ಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಮತ್ತೊಮ್ಮೆ ಮಗದೊಮ್ಮೆ ಕೋರಿದ್ದಾರೆ ಶ್ರೀ ಜೋಸೆಫ್ ಬೈಲಾ, ಶ್ರೀ ವಿಶ್ವನಾಥ್ ಕೋಳಿ, ಶ್ರೀ ಅಭಿಲಾಷ್ ನಾಯ್ಕ್, dandeli hidden valley home stay, Biriyampali, Joida taluk.